ಕ್ಲೈಮ್ಯಾಕ್ಸ್ ಕುರ್ಚಿ ಕಿತ್ತಾಟಕ್ಕೆ ಶುಭಂ ಹೇಳುವ ಕಾಲ ಹತ್ತಿರ ಬರ್ತಾ ಇದೆ. ಸಿಎಂ ಆಸನಕ್ಕಾಗಿ ನಡೀತಿರುವಂತಹ ಕಿತ್ತಾಟಕ್ಕೆ ಇನ್ನು ನಾಲ್ಕೈದು ದಿನದಲ್ಲಿ ಬ್ರೇಕ್ ಬೀಳುವ ಸುದ್ದಿ ಹೊರಬಿದ್ದಿದೆ. ಸಿದ್ದರಾಮಯ್ಯ ಪಟ್ಟವನ್ನ ಬಿಟ್ಟುಕೊಡ್ತಾರಾ, ಡಿಕೆಶಿ ಸಿಎಂ ಆಗ್ಬೇಕಾ ಬೇಡವಾ ಅನ್ನೋದನ್ನ ಸದ್ಯದಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಲಿದೆ.
ಯುದ್ಧ, ಇಂಥ ಯುದ್ಧಗಳಿಂದ ಸಾಮ್ರಾಜ್ಯಗಳನ್ನ ಕಟ್ಟಿದ್ದಕ್ಕಿಂತ ಆದ ಪತನಗಳೇ ಜಾಸ್ತಿ.
ಹೈಕಮಾಂಡ್ ನುಡಿದಂತಾಯಿತು, ಹೈಕಮಾಂಡ್ ನುಡಿದಂತಾಯಿತು. ಒಬ್ಬರಿಗೆ ಶುಭ ಶಕುನ ಬರ್ತೈತಿ, ಶುಭ ಸಮಯ ಬರ್ತೈತಿ. ನವೆಂಬರ್ ಮುಗಿಯೋದ್ರೊಳಗೆ ಕಾಂಗ್ರೆಸ್ನ ಪಟ್ಟದಾಟಕ್ಕೆ ಶುಭಂ ಬೀಳುವ ಶಕುನ ಸಿಗ್ತೈತಿ. ಎಸ್, ಮುಖ್ಯಮಂತ್ರಿ ಹುದ್ದೆ ಗುದ್ದಾಟಕ್ಕೆ ಅಂತ್ಯ ಹಾಡಲು ಹಸ್ತಪದಿಗಳು ಸನ್ನದ್ಧರಾಗಿದ್ದಾರೆ. ವರ್ಷದ ಕೊನೆಯ ತಿಂಗಳು ಆರಂಭದಲ್ಲೇ ಕ್ರಾಂತಿಯನ್ನು ಭ್ರಾಂತಿ ಮಾಡುವ ಸುದ್ದಿ ಹೊರಬೀಳುವ ನಿರೀಕ್ಷೆ ಇದೆ. ಸಿಎಂ ಕುರ್ಚಿ ಫೈಟ್ ಮೂರು ದಿನಗಳಲ್ಲಿ ಬೀಳುತ್ತಾ ಬ್ರೇಕ್. ಡಿಸೆಂಬರ್ ಒಂದರ ಒಳಗೆ ಪವರ್ ಪ್ರಹಸನಕ್ಕೆ ಹೈಕಮಾಂಡ್ ಕ್ಲೈಮ್ಯಾಕ್ಸ್. ರಾಜ್ಯದಲ್ಲಿ ಆಡಳಿತಕ್ಕಿಂತ ಹೆಚ್ಚಾಗಿ ಸದ್ದು ಮಾಡ್ತಿರೋದು ಸಿಎಂ ಅಧಿಕಾರದ ಕಿತ್ತಾಟ. ಎರಡು ಮೂರು ತಿಂಗಳಲ್ಲೇ ಬರೀ ಇವ್ರದೇ ಚರ್ಚೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಧ್ಯೆ ಪವರ್ ಫೈಟ್ ನಡೀತಾನೇ ಇದೆ. ಕೊನೆಗೂ ಕನಕಾಧಿಪತಿ ವರ್ಣಾಧಿಪತಿ ಪಟ್ಟದ ಆಟಕ್ಕೆ ಹೈಕಮಾಂಡ್ ಎಂಟ್ರಿ ಕೊಡಲು ಸಿದ್ಧವಾಗಿದೆ. ಡಿಸೆಂಬರ್ ಒಂದರ ಒಳಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಸ್ಪಷ್ಟತೆ ಸಿಗುವ ಸಾಧ್ಯತೆ ಇದೆ. ಸಿಎಂ, ಡಿಸಿಎಂ ಇಬ್ಬರ ದೆಹಲಿಗೆ ಕರೆಸಿ ಹೈಕಮಾಂಡ್ ಚರ್ಚೆ ನಡೆಸಿ ಒಂದು ತೀರ್ಮಾನಕ್ಕೆ ಬರುವ ನಿರೀಕ್ಷೆ ಇದೆ. ಡಿಸೆಂಬರ್ ಒಂದರ ಒಳಗೆ ಪಟ್ಟದಾಟಕ್ಕೆ ಕ್ಲೈಮ್ಯಾಕ್ಸ್. ಡಿಸೆಂಬರ್ ಒಂದರಂದು ಪಾರ್ಲಿಮೆಂಟ್ನ ಚಳಿಗಾಲದ ಅಧಿವೇಶನ ಆರಂಭವಾಗಿದೆ. ಸದನ ಆರಂಭವಾಗುವಷ್ಟರಲ್ಲೇ ನಾಯಕತ್ವ ಕದನ ಬಗೆಹರಿಸಲು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಈ ಮೂಲಕ ಅಧಿವೇಶನದಲ್ಲಿ ಕೇಂದ್ರದ ವೈಲ್ಯುಗಳ ವಿರುದ್ಧ ಹೋರಾಟಕ್ಕೆ ಹಸ್ತಪಡೆ ಪ್ಲಾನ್ ರೂಪಿಸಿದೆ. ಡಿಕೆಶಿಗೆ ಸಿಎಂ ಹುದ್ದೆ ನೀಡಬೇಕು ಬೇಡವೋ ಅಂತ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡಿದ್ದಾರೆ.
ಈ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ರಾಹುಲ್ ಗಾಂಧಿ ಚರ್ಚೆ ನಡೆಸಿದ್ದು, ನವೆಂಬರ್ ಇಪ್ಪತ್ತೆಂಟರಂದು ಡೆಲ್ಲಿಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಸಿಎಂ ಮತ್ತು ಡಿಸಿಎಂ ಬಣದವರು ಕೂಡ ಪಟ್ಟದ ಪೈಪೋಟಿ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ನೀಡುತ್ತಿದ್ದಾರೆ. ಕೆಲವು ಶಾಸಕರ ತಂಡವನ್ನ ಕಟ್ಟಿಕೊಂಡು ದೆಹಲಿ ದಂಡಯಾತ್ರೆ ಮಾಡ್ತಿದ್ದಾರೆ. ಹೀಗೆ ಮಾಡೋದು ಸರಿಯಲ್ಲ ಎಂಬ ಭಾವನೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಾಡ್ತಿದೆ. ಹೀಗಾಗಿ ಸರ್ಕಾರದಲ್ಲಿ ಅಸ್ಥಿರತೆ ಉಂಟಾದಂತೆ ನೋಡಿಕೊಳ್ಳಲು ಕಾಂಗ್ರೆಸ್ ಪ್ಲಾನ್ ಮಾಡಿದ್ದು, ಅಳೆದು ತೂಗಿ ಸಿಎಂ ಕುರ್ಚಿ ಫೈಟ್ಗೆ ಫುಲ್ ಸ್ಟಾಪ್ ಹಾಕಲು ಸಜ್ಜಾಗಿದೆ. ಡೆಲ್ಲಿಗೆ ಹೋಗ್ತೀರಾ ಎಂಬ ಮಾತಿಗೆ ಸಿಎಂ ಸಿದ್ದು ಗರಂ. ನವೆಂಬರ್ ಇಪ್ಪತ್ತೊಂಬತ್ತು ಇನ್ನೂ ದೂರ ಇದೆ, ನೋಡೋಣ ಎಂದ ಡಿಸಿಎಂ. ಡಿಸೆಂಬರ್ ಒಂದರ ಒಳಗೆ ಪಟ್ಟದ ಫೈಟ್ಗೆ ಕ್ಲೈಮ್ಯಾಕ್ಸ್ ಬೀಳಲಿದೆ ಎಂಬ ಚರ್ಚೆ ಸಿಎಂ ಡಿಸಿಎಂ ಇಬ್ಬರೂ ಸ್ಪಷ್ಟ ಉತ್ತರ ನೀಡಿದೆ. ಸೈಲೆಂಟ್ ನಡೆ ಅನುಸರಿಸ್ತಾ ಇದ್ದಾರೆ. ನೀವು ಡೆಲ್ಲಿಗೆ ಹೋಗ್ತೀರಾ ಎಂಬ ಮಾತಿಗೆ ಸಿಎಂ ಗರಂ ಆಗಿ ಉತ್ತರಿಸಿದ್ದಾರೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹಲವು ಕಾರ್ಯಕ್ರಮಗಳ ವಿವರಣೆ ನೀಡಿ ನವೆಂಬರ್ ಇಪ್ಪತ್ತೊಂಬತ್ತು ಇನ್ನೂ ದೂರ ಇದೆ ಅಂತ ಜಾರಿಕೆಯ ಉತ್ತರವನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಇರೋದು ಬಲಿಷ್ಠ ಕಾಂಗ್ರೆಸ್ ಸರ್ಕಾರ. ಸ್ವಯಂಕೃತ ಅಪರಾಧಿಗಳನ್ನ ಬಿಟ್ಟರೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಸರ್ಕಾರದ ಬುಡವನ್ನ ಅಲ್ಲಾಡಿಸುವುದಕ್ಕೆ ಅಸಾಧ್ಯ. ಆದ್ರೆ ಸಿಎಂ ಕುರ್ಚಿಗಾಗಿ ನಡೀತಾ ಇರೋ ರಾದ್ಧಾಂತ ಊಹಾಪೋಹಕ್ಕೂ ಕಾರಣವಾಗಿತ್ತು. ಆದ್ರೆ ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲು ಸಜ್ಜಾಗಿದೆ. ಡಿಸೆಂಬರ್ ತಿಂಗಳ ಒಳಗೆ ಒಬ್ಬರಿಗೆ ಸಿಹಿ ಮತ್ತೊಬ್ಬರಿಗೆ ಕಹಿ ಸುದ್ದಿ ಸಿಗುವ ಸಾಧ್ಯತೆ ಇದೆ. ಆದರೆ ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನೋದೇ ಕಾಲವೇ ಉತ್ತರಿಸಲಿದೆ.
News bureau, Rebel T V, Bengaluru.